ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ಟಾಪಿಕ್ ಏನಂದರೆ, ಈಗ ಫೆಬ್ರವರಿ ಸ್ಟಾರ್ಟ್ ಆಗಿದೆ ಅಲ್ವಾ ಆಗಲೇ. ಸೊ ಈಗ ಬರ್ತಾ ಇರೋ ಬೇಸಿಗೆ ಎಫೆಕ್ಟು ತುಂಬಾ ಜಾಸ್ತಿ ಆಗಿದೆಯಂತೆ. ಎಲ್ಲ ಸಲಿಗಿಂತನೂ ಈ ಸಲ ತುಂಬಾ ಜಾಸ್ತಿ ಇದೆಯಂತೆ. ಸೊ ಅದರಿಂದ ನಾವು ನಮ್ಮನ್ನು ಹೇಗೆ ಕಾಪಾಡ್ಕೋಬೇಕು, ಅದರಿಂದ ಏನೇನು ಎಫೆಕ್ಟ್ ಆಗುತ್ತೆ ಅಂತ ಇವತ್ತು ತಿಳ್ಕೊಳ್ಳೋಣ. ಆ್ಯಕ್ಚುಲಿ ಈ ವಿಷಯದ ಬಗ್ಗೆ ನನ್ನ ಫ್ರೆಂಡ್ ಮೆಸೇಜ್ ಮಾಡಿದರು, ಸೊ ಎಲ್ಲರಿಗೂ ಶೇರ್ ಮಾಡಿ ಅಂತ. ಸೊ ನಾನು ಸ್ವಲ್ಪ ಯೋಚನೆ ಮಾಡಿದೆ, ಇದರ ಅವಶ್ಯಕತೆ ಇದೆಯಾ, ಮಾಡಲೇಬೇಕಾ ಅಂತ. ಒಂದು ಟೂ ಡೇಸ್ ಯೋಚನೆ ಮಾಡಿ, ಹೌದು ಇದು ಖಂಡಿತ ಅವಶ್ಯಕತೆ ಇದೆ, ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕಾದ ವಿಷಯ. ಸ್ಪಿರಿಚುಯಾಲಿಟಿ ಅಂದ್ಬಿಟ್ಟು ಬರೀ ಸ್ಪಿರಿಚುಯಾಲಿಟಿಲೇ ಇದ್ರೂ ಆಗಲ್ಲ, ನಾವು ಆರೋಗ್ಯದ ಬಗ್ಗೆ ತಿಳ್ಕೊಳ್ಳೋದು ಅಷ್ಟೇ ಪ್ರ ಅತ್ಯಮೂಲ್ಯ ಆಗುತ್ತೆ ಅಂದ್ಬಿಟ್ಟು ನನಗೆ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಟಾಪಿಕ್ ಬಗ್ಗೆ ಮಾತಾಡೋಣ. ಈಗ ಏನಾಗಿದೆ ಅಂದರೆ, ಫೆಬ್ರವರಿ ಸ್ಟಾರ್ಟ್ ಆದಂಗಿಂದ ದಿನ ದಿನಕ್ಕೆ ಸೂರ್ಯಂದು ಪ್ರಖರತೆ ಜಾಸ್ತಿ ಆಗ್ತಾ ಇದೆಯಂತೆ. ಸೊ ಇದರಿಂದ ವಯಸ್ಕರಿಗೆ ಹಾಗೆ ಮಕ್ಕಳಿಗೆ ತುಂಬಾ ತೊಂದರೆ ಆಗೋ ಚಾನ್ಸಸ್ ಇದೆಯಂತೆ, ಡಿಹೈಡ್ರೇಷನ್ನು ಮತ್ತು ಸನ್ ಸ್ಟ್ರೋಕು ಈ ಥರ. ಸೊ ಅದಕ್ಕೋಸ್ಕರ ಆದಷ್ಟು ಈ ನಾನು ಈಗ ಹೇಳೋ ಅಂಶಗಳನ್ನ ಅಳವಡಿಸ್ಕೊಳ್ಳೇಬೇಕು ಪ್ರತಿಯೊಬ್ಬರೂ ಸಹ. ಓಕೆ ಓಕೆ ಫ್ರೆಂಡ್ಸ್, ಬನ್ನಿ ನೋಡೋಣ. ಇನ್ನೊಂದು ವಿಷಯ ಏನಂದರೆ, ಇದು ಕೇವಲ ಮಕ್ಕಳಿಗೆ ವಯಸ್ಕರ ವಯಸ್ಸಾದವ್ರಿಗೆ ಮಾತ್ರ ಅಲ್ಲ, ಮಧ್ಯ ವಯಸ್ಕರಿಗೂ ತುಂಬಾ ಎಫೆಕ್ಟ್ ಕೊಡ್ತಾ ಇದೆಯಂತೆ. ಮಧ್ಯ ವಯಸ್ಕರಿಗೆ ಯಾವ ರೀತಿ ಅಂದರೆ, ಒಂಥರ ತುಂಬ ತಲೆನೋವು ಬರ್ತಾ ಇದೆಯಂತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಇದು ಈ ಒಂದು ವ್ಲಾಗು ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಬನ್ನಿ ತಿಳ್ಕೊಳ್ಳೋಣ. ಇದನ್ನು ನಾನು ನಮ್ಮನೇಲೂ ಅಬ್ಸರ್ವ್ ಮಾಡಿದೆ. ಸೂರ್ಯಂದು ಶಾಖ ಎಷ್ಟು ಹೆಚ್ಚಾಗಿದೆ ಅಂದರೆ, ಮಾಮೂಲಿ ಟ್ಯಾಂಕ್ ವಾಟರನ್ನೇ ಸೋಲಾರ್ ವಾಟರ್ ಥರ ಬರ್ತಾ ಇದೆ, ಬಿಸಿ ಬಿಸಿ ಬರ್ತಾ ಇದೆ. ಸಿಂಕಲ್ಲಿ ಆನ್ ಮಾಡಿದ್ರೆ ಸಾಕು, ಬಿಸಿ ನೀರು ಬರ್ತಾ ಇದೆ. ನನಗನ್ನಿಸ್ತು, ಹೌದಲ್ವ ಇವ್ರು ಹೇಳ್ತಾ ಇರೋದು ಎಷ್ಟು ಕರೆಕ್ಟ್ ಇದೆ. ಸೋಲಾರ್ ವಾಟರು ಸಹ ಇಷ್ಟು ಬೇಗ ಕಾಯ್ತಾ ಇರಲಿಲ್ಲ ಮೊದಲು, ಇದು ಏನು ಇಷ್ಟು ಬೇಗ ಮಾಮೂಲಿ ವಾಟರೇ ಸೋಲಾರ್ ವಾಟರ್ ಥರ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ನನಗೆ ಕನ್ಫರ್ಮ್ ಆಯಿತು. ಓ ಹೌದು, ಇವ್ರು ಹೇಳ್ತಾ ಇರೋದು ಕರೆಕ್ಟ್ ಅಂತ ನನಗೆ ನಾನು ಕನ್ಫರ್ಮ್ ಮಾಡಿಕೊಂಡು ನೆಕ್ಸ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ಮೊದಲನೇ ಪಾಯಿಂಟ್ ಏನಂದರೆ, ಗೃಹಿಣಿಯರು ಹೊರಗಡೆ ಮಾಡೋ ಕೆಲಸನ ಆದಷ್ಟು ಸಂಜೆ ವೇಳೆ ಮಾಡ್ಕೋಬೇಕಂತೆ. ಅಂದರೆ ಮಧ್ಯಾಹ್ನ ಟೈಮು ಬೇರೆ ಟೈಮ್ಗಳಲ್ಲಿ ಮಾಡಿದ್ರೆ ಸೂರ್ಯನದು ಪ್ರಖರತೆ ಜಾಸ್ತಿ ಇರುತ್ತೆ, ಅದರ ಎಫೆಕ್ಟ್ ನಮ್ಮ ಮೇಲೆ ಬೇಗ ಆಗುತ್ತೆ. ಸೊ ಅದಕ್ಕೋಸ್ಕರ ಬೆಳಿಗ್ಗೆ ಮಧ್ಯಾಹ್ನ ಆದಷ್ಟು ಮನೆ ಒಳಗಡೆ ಏನು ಕೆಲಸ ಇದೆ ಎಲ್ಲ ಮುಗಿಸ್ಕೊಳ್ಳಿ. ಆಚೆ ಕಡೆ ಮಾಡೋದಾದರೆ ಸಂಜೆ ಟೈಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಂದರೆ, ನೀವು ಹೊರ್ಗಡೆ ಹೋಗಲೇಬೇಕೋ ಅನ್ ಏನೋ ಅನಿವಾರ್ಯತೆ ಇದೆ, ನನಗೆ ಹೋಗಲೇಬೇಕು ಅನ್ನೋ ಒಂದು ಸಿಚುಯೇಷನ್ ಬಂದರೆ ಬಿಳಿ ಬಣ್ಣದ ಛತ್ರಿ ಉಪಯೋಗಿಸ್ಬೇಕಂತೆ. ಇದು ಉಪಯೋಗಿಸೋದ್ರಿಂದ ನಮಗೆ ಅಷ್ಟು ಸೂರ್ಯನ ಪ್ರಖರತೆ ಅಷ್ಟೊಂದು ಅದು ಬಿಳಿ ಬಣ್ಣ ಹೀರ್ಕೊಳ್ಳೋದಿಲ್ಲಂತೆ. ಆದ್ದರಿಂದ ಅದರದ್ದು ಸೂರ್ಯಂದು ಒಂದು ಹೀಟ್ ಎಫೆಕ್ಟು ನಮ್ಮ ಮೇಲೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಂದರೆ, ನಾವು ಆದಷ್ಟು ಕಪ್ಪು ಮತ್ತು ನೀಲಿ ಬಣ್ಣದ ಬಟ್ಟೆಗಳನ್ನ ಉಪಯೋಗಿಸ್ಬಾರ್ದಂತೆ. ಇದು ಸೂರ್ಯಂದು ಒಂದು ಹೀಟ್ ಎಫ್ ಹೀಟ್ನ ಬೇಗ ಹೀರ್ಕೊಳ್ಳುತ್ತೆ. ಹೀಟ್ ಹೀರ್ಕೊಳ್ಳೋದು ಹೀರ್ಕೊಳ್ಳೋದ್ರ ಜೊತೆಗೆ ನಮಗೂ ಬೇಗ ಹೀಟ್ ಮಾಡಿ ಹೀಟ್ ಮಾಡಿಬಿಡುತ್ತಂತೆ. ಸೊ ಅದಕ್ಕೋಸ್ಕರ ಆದಷ್ಟು ಈ ಎರಡು ಕಲರ್ ಬಟ್ಟೆನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾಲ್ಕನೇ ಪಾಯಿಂಟ್ ಏನಂದರೆ, ಆದಷ್ಟು ಕಾಟನ್ ಬಟ್ಟೆಗಳನ್ನ ಯೂಸ್ ಮಾಡಬೇಕಂತೆ. ಸೊ ಈ ಒಂದು ಬೇಸಿಗೆ ಟೈಮಲ್ಲಿ ನಾವು ತುಂಬಾ ಬೆವರ್ತಾ ಇರ್ತೀವಿ. ಸೊ ಕಾಟನ್ ಆದರೆ ಅದು ಬೇಗ ಹೀರುತ್ತೆ. ಬೇರೆ ಬಟ್ಟೆಗಳಾದರೆ ಸಿಂಥೆಟಿಕ್ ಅದು ಇದು ಯೂಸ್ ಮಾಡಿದ್ರೆ ಅದು ಬೇಗ ಇರೋದಿಲ್ಲ. ಇರದೇ ಇದ್ದಾಗ ಏನಾಗುತ್ತೆ, ನಮಗೆ ಬೇಗ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಕಾಟನ್ ಬಟ್ಟೆಗಳು ಯೂಸ್ ಮಾಡಿ. ಆದಷ್ಟು ಈಗ ಬೆಳಗ್ಗೆಯಿಂದ ಸ ರಾತ್ರಿವರೆಗೂ ಒಂದೇ ಬಟ್ಟೆ ಹಾಕೊಳ್ಳೋ ಬದಲು ಎರಡು ಎರಡು ಸಲ ಚೇಂಜ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ಬೆಳಗ್ಗೆ ಒಂದು ಸಂಜೆ ಒಂದು ಹಾಕ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಬೆವರ್ತಾ ಇರ್ತೀವಿ, ಸ್ಮೆಲ್ ಬರ್ತಾ ಇರುತ್ತೆ, ಒಂಥರ ನಮಗೆ ಹಿಂಸೆ ಆಗುತ್ತೆ, ಬೇರೆಯವ್ರಿಗೂ ಸಹ ನಮ್ಮ ಹತ್ರ ಬರೋರ್ಗು ಒಂಥರ ಹಿಂಸೆ ಅನಿಸುತ್ತೆ. ಅದಕ್ಕೋಸ್ಕರ ನನಗೆ ಆ ಥರ ಅನಿಸುತ್ತೆ. ನೆಕ್ಸ್ಟ್ ಐದನೇ ಪಾಯಿಂಟ್ ಏನಂದರೆ, ಮನೆಯಲ್ಲಿ ಪ್ರತಿಯೊಬ್ಬರೂ ಅಷ್ಟೇ ಜಾಸ್ತಿ ನೀರು ಕುಡಿಬೇಕಂತೆ. ಹೆಚ್ಚು ಹೆಚ್ಚು ನೀರು ಕುಡಿಬೇಕು. ಮಾಮೂಲಿ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಕುಡಿ ಕುಡಿತಾ ಇರ್ತೀವಿ, ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡ್ಕೋ ಮಾಡ್ಕೊಂಡಿರ್ತೀವಿ. ಚಳಿಗಾಲದಲ್ಲೆಲ್ಲ ನೀರು ಕುಡಿಯೋದಂದ್ರೇ ನಮಗೊಂಥರ ಅಷ್ಟೊಂದು ಇಷ್ಟ ಆಗಲ್ಲ, ಸ್ವಲ್ಪ ಸ್ವಲ್ಪ ಕುಡ್ಕೊಂಡಿರ್ತೀವಲ್ವ, ಸೊ ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತೀವಿ. ಬಟ್ ಈ ಬೇಸಿಗೆ ಬರ್ತಾ ಇದ್ದಂಗೆ ಪ್ರತಿಯೊಬ್ಬರು ಅಷ್ಟೇ, ಮಕ್ಕಳಾಗಲಿ, ಮಿಡಲ್ ಏಜವ್ರಾಗಲಿ, ಮತ್ತು ವಯಸ್ಸಾದವರು ಪ್ರತಿಯೊಬ್ಬರು ಜಾಸ್ತಿ ಜಾಸ್ತಿ ನೀರನ್ನ ಕುಡಿದ್ರೆ ತುಂಬ ಒಳ್ಳೆಯದು. ಇದರಿಂದ ನಮಗೆ ಡಿಹೈಡ್ರೇಷನ್ ಆಗೋದು ತಪ್ಪುತ್ತೆ. ನಮ್ಮ ಬಾಡಿ ನೀರು ಕಡಿಮೆ ಆಗಿಬಿಟ್ರೆ ಸಾಕು, ಡಿಹೈಡ್ರೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ ನಾವು ಈ ರೀತಿ ಹೆಚ್ಚೆಚ್ಚು ನೀರು ಕುಡಿಬೇಕು. ನೆಕ್ಸ್ಟ್ ಆರನೇ ಪಾಯಿಂಟ್ ಏನಂದರೆ, ನಮಗೆ ಈ ಬೇಸಿಗೆಯಲ್ಲಿ ತುಂಬ ವೈಟಮಿನ್ ಸಿ ಡಿಫಿಷಿಯನ್ಸಿ ಅಂದರೆ ಕೊರತೆ ಆಗ್ತಾ ಇರುತ್ತಂತೆ. ಅದಕ್ಕೋಸ್ಕರ ನಾವು ಆದಷ್ಟು ವಿಟಮಿನ್ ಸಿ ರಿಚ್ ಫುಡ್ಸ್ ಅಂದರೆ ಯಾವುದು ಹುಳಿ ಇರೋ ಪದಾರ್ಥಗಳು ಅಂದರೆ ನಿಂಬೆಹಣ್ಣು, ಈ ಕಿತ್ತಳೆ ಹಣ್ಣು, ಈ ರೀತಿ ಇದರಲ್ಲಿ ನಾವು ಆದಷ್ಟು ಪಾನಕಗಳು ಮಾಡಿಕೊಂಡು ಕುಡಿತಾ ಇರಬೇಕಂತೆ ಅವಾಗವಾಗ. ಈ ಪಾನಕಕ್ಕೆ ನಾವು ಸಕ್ಕರೆ ಯೂಸ್ ಮಾಡೋದು ಬೇಡ, ಆದಷ್ಟು ಬೆಲ್ಲನೇ ಯೂಸ್ ಮಾಡಿ ಆರ್ಗಾನಿಕ್ಕಾಗಿ ನಾವು ಇರೋದಕ್ಕೆ ಪ್ರಯತ್ನ ಪಡಬೇಕು. ಸೊ ಈ ರೀತಿ ಪಾನಕ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ಎಷ್ಟು ವಿಟಮಿನ್ ಸಿ ಸಿಗುತ್ತೆ, ಪ್ಲಸ್ ವಾಟರು ಸಹ ನಮಗೆ ನಮ್ಮ ದೇಹಕ್ಕೆ ಎಷ್ಟು ಬೇಕಷ್ಟು ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಏಳನೇ ಪಾಯಿಂಟ್ ಏನಂದರೆ, ನಮಗೆ ಈ ಬೇಸಿಗೆ ಸ್ಟಾರ್ಟ್ ಆದರೆ ಸಾಕು, ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತು, ಮತ್ತು ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಬಂದರೆ ಸುಸ್ತು, ಮತ್ತು ಮೆಟ್ಲು ಹತ್ತಿಳಿದ್ರೆ ಸುಸ್ತು, ಈ ರೀತಿ ಆಗ್ತಾ ಇರುತ್ತೆ. ಸೊ ಇದಕ್ಕೆ ಒಂದು ಒಳ್ಳೆ ಐಡಿಯಾ ಕೊಟ್ಟಿದ್ದಾರೆ ಇವರು. ಏನಂದರೆ, ಈ ತುಳಸಿ ಎಲೆಗಳಿರುತ್ತಲ್ಲ, ಒಂದು ಸ್ವಲ್ಪ ತುಳಸಿ ಎಲೆಗಳನ್ನ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕಂತೆ. ಗ್ರೈಂಡ್ ಮಾಡಿಕೊಂಡು ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೊಂದೆರಡು ಲೋಟ ನೀರು ಮಿಕ್ಸ್ ಮಾಡಿಕೊಂಡು ಬೇಕಂದರೆ ಶೋಧಿಸ್ಕೊಂಡು ಬೇಕಾದ್ರೂ ಕುಡಿಬೋದು, ಹಾಗೆ ಕುಡಿ ಕುಡಿದ್ರೂ ಏನೂ ತೊಂದರೆ ಇಲ್ಲ. ಸೊ ಆ ರೀತಿ ಕುಡಿತಾ ಇದ್ದರೆ ಒಂದೆರಡು ಲೋಟ ಬೆಳಿಗ್ಗೆ ಹೊತ್ತು ಕುಡಿಬೇಕಂತೆ. ಬೇಕಂದರೆ ಮಧ್ಯೆ ಮಧ್ಯೆ ಒಂದು ಸಲನೂ ಕು ಬೇಕಾದರೆ ಮಧ್ಯ ಮಧ್ಯಾಹ್ನ ಬೇಕಾದ್ರೆ ಒಂದು ಸ್ವಲ್ಪ ಕುಡಿಬೋದು, ಸಂಜೆನೂ ಬೇಕಾದ್ರೆ ಒಂದು ಸ್ವಲ್ಪ ಕುಡಿಬೋದು, ಏನು ತೊಂದರೆ ಇಲ್ಲ. ಸೊ ಈ ರೀತಿ ಕುಡಿಯೋದ್ರಿಂದ ನಮಗೆ ಸುಸ್ತು ಅನ್ನೋದು ಆದಷ್ಟು ಕಮ್ಮಿ ಆಗುತ್ತಂತೆ. ನೆಕ್ಸ್ಟ್ ಎಂಟನೇ ಪಾಯಿಂಟ್ ಏನಂದರೆ, ಈ ಬೇಸಿಗೆಯಲ್ಲಿ ನಮ್ಮ ಬಾಡಿ ಬೇಗನೆ ಹೀಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ನಮ್ಮ ಬಾಡಿನಾಗಿರ್ಬೋದು ಅಥವಾ ನನ್ನ ತಲೆ, ಪ್ರತಿಯೊಂದೂ ತಲೆ, ಮೆದುಳು, ಮೆದುಳಿರೋ ಜಾಗ, ಈ ಜಾಗ ಎಲ್ಲ ಫುಲ್ಲು ತಂಪಾಗಿಡ್ಬೇಕಂತೆ. ಯಾವುದೇ ಟೆನ್ಷನ್ನು ಎಲ್ಲ ಬೇಗ ತಗೋಬಾರ್ದಲ್ವ ನಾವು, ಆದಷ್ಟು ಕೂಲಾಗಿರ್ಬೇಕಂದ್ರೆ ನಮ್ಮ ಬಾಡಿನೂ ಸಹ ಕೂಲಾಗಿರಬೇಕು. ಅದಕ್ಕೇನು ಮಾಡಬೇಕಂದ್ರೆ, ನೀವು ಸಾಧ್ಯವಾದಷ್ಟು ಕೊಬ್ಬರಿ ಎಣ್ಣೆ ಬದಲು ಈ ಟೈಮಲ್ಲಿ ಹರಳೆಣ್ಣೆ ಹಚ್ಚಿ. ಅಟ್ಲೀಸ್ಟ್ ಬೆಳಗ್ಗೆ ನಿಮ್ಗೆ ಹಚ್ಕೊಳಕ್ಕೆ ಇಷ್ಟ ಇಲ್ಲ ಅಂದರೆ ಅಟ್ಲೀಸ್ಟ್ ರಾತ್ರಿನಾರು ಹಚ್ಚಿ ಮಲಗಿ. ರಾತ್ರಿ ಹಚ್ಕೊಂಡು ಮಲಗಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಎಷ್ಟೋ ಡ್ರೈ ಆಗಿಬಿಟ್ಟಿರುತ್ತಲ್ವ. ಸೊ ನಿಮಗೆ ತೀರಾ ಆ ಥರ ಕೈ ಎಣ್ಣೆ ಹಚ್ಕೊಂಡು ತೀರಾ ಅಂಟಂಟಾಗಿ ಕಾಣಿಸ್ತದೆ ಕೂದಲು ಅಂತ ಅನಿಸೋದಿಲ್ಲ ಅವಾಗ. ಸೊ ಅದಕ್ಕೆ ಅವರು ಈ ರೀತಿ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತು ಕೊಬ್ಬರಿ ಎಣ್ಣೆ ಹೀಟ್ ಅಂತ, ಪ್ರತಿಯೊಬ್ಬರಿಗೂ ಗೊತ್ತಲ್ವಾ. ಸೊ ಆದಷ್ಟು ಹರಳೆಣ್ಣೆ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈಗ ತೀರಾ ಬರೀ ಹರಳೆಣ್ಣೆ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲದೆ ಇದ್ದರೆ ಇನ್ನೂ ಒಂದು ಕೆಲಸ ಮಾಡ್ಬೋದು. ಈಗ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಗೆ ಅದ್ರ ಜೊತೆಗೇ ಕೈ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಹಚ್ಕೋಬೋದು. ತೀರಾ ನಂಗೆ ಕೈ ಎಣ್ಣೆ ಆಗೋದೇ ಇಲ್ಲಪ್ಪ, ಅಂಟು ನನಗಂತೂ ಆಗಲ್ಲ ಅಂತ ಒಬ್ಬರು ಮಕ ಮುರಿಯೋರು ಇರ್ತಾರೆ. ಸೊ ಹಂಗಾಗಿ ಈ ಥರ ಮಾಡಿದ್ರೆ ಒಳ್ಳೆಯದು. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ನೈನ್ ಪಾಯಿಂಟ್ ಅವ್ರು ಹೇಳ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಹಾಸಿಗೆ ಮೇಲೆ ಮಲಗಿದ್ರು ಸಹ ಬಾಡಿ ಹೀಟು ಜಾಸ್ತಿ ಆಗುತ್ತೆ, ಆದಷ್ಟು ನೆಲದ ಮೇಲೆ ಮಲಗಿ ಅಂತ ಹೇಳ್ತಾ ಇದ್ದಾರೆ. ಇದು ಎಲ್ಲರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಒಬ್ಬೊಬ್ಬರು ದೇಹ ಪರಿಸ್ಥಿತಿ ಒಂದೊಂದು ರೀತಿ ಇರುತ್ತೆ. ಸೊ ಅವ್ರು ಹೇಳಿದ್ದಾರೆ ಅಂತ ನಾವೆಲ್ಲನೂ ಅದೇ ಥರನೇ ಮಾಡೋಕ್ಕಾಗಲ್ಲ, ಅದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಸೊ ಒಬ್ಬೊಬ್ರಿಗೆ ಮೇಲ್ ಮಲ್ಕೊಂಡ್ರೇ ನಿದ್ದೆ ಬರುತ್ತೆ, ಒಬ್ಬೊಬ್ರು ಕೆಳಗಡೆ ಆಗೋದೇ ಇಲ್ಲ.
ತೀರಾ ಇರಿಟೇಷನ್ ಪಡ್ಕೊಳ್ತಾರೆ ಕೆಳಗಡೆ ಮಲ್ಕೊಳ್ಳೋದಕ್ಕೆ. ಅದಕ್ಕೆ ಇದ್ರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ, ಅದು ಅವರವರ ಆಯ್ಕೆಗೆ ಬಿಟ್ಬಿಡ್ತೀನಿ. ಸೊ ನಿಮ್ಮಿಷ್ಟ, ನಿಮ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡಿ. ನೆಕ್ಸ್ಟು ಹತ್ತನೇ ಪಾಯಿಂಟ್ ಏನಂದರೆ, ಆದಷ್ಟು ನಮ್ಮ ಆಹಾರದಲ್ಲಿ ಹೆಸರು ಕಾಳನ್ನ ಜಾಸ್ತಿ ಬಳಸಬೇಕಂತೆ. ಯಾಕಂದರೆ ಹೆಸರು ಕಾಳು ಗೊತ್ತು, ತುಂಬ ತಂಪಿನ ಪದಾರ್ಥ ಅದು. ಹೆಸರು ಕಾಳು ಪಲ್ಯ ಮಾಡ್ಕೋಬೋದು, ಇಲ್ಲ ಸಲಾಡ್ ಮಾಡ್ಕೋಬೋದು, ಇಲ್ಲ ಒಂದು ತರಕಾರಿ ಸಾರು ಮಾಡ್ಕೋಬೋದು ಅದ್ರ ಜೊತೆಗೆ ಹಾಕ್ಬಿಟ್ಟು. ಸೊ ಹೀಗೆ ನಿಮ್ಗೆ ಯಾವ ರೀತಿ ಅನುಕೂಲ ಆ ಥರ ಮಾಡ್ಕೋಬೋದು. ಬೇಕಾದರೆ ಜ್ಯೂಸ್ ಬೇಕಾದರೂ ಮಾಡ್ಕೊಂಡು ಕುಡಿಬೋದಂತೆ ಇವ್ರು ಹೇಳ್ತಾ ಇದ್ದಾರೆ ಈ ರೀತಿ. ಅದು ನಿಮ್ಮಿಷ್ಟ, ಯಾ ಯಾವ ರೀತಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಹನ್ನೊಂದನೇ ಪಾಯಿಂಟ್ ಏನಂದರೆ, ಈಗ ಬಾಣಂತಿಯರು ಇರ್ತಾರಲ್ವ ಮನೆಯಲ್ಲಿ, ಸೊ ಅವ್ರುಗಳು ಆದಷ್ಟು ಕಾಯಿಸಿ ಆರಿಸಿದ ನೀರನ್ನೇ ಕುಡಿಬೇಕಂತೆ. ಯಾಕಂದರೆ ಈ ಸಮ್ಮರಲ್ಲಿ ಇನ್ಫೆಕ್ಷನ್ ಅನ್ನೋದು ಬೇಗ ಆಗ್ಬಿಡುತ್ತೆ. ಅದೇನಾಗುತ್ತೆ ಅಂದರೆ, ತಾಯಿಗೆ ಇನ್ಫೆಕ್ಷನ್ ಆದರೆ ಅದು ಮಗುಗೆ ಆಟೋಮೆಟಿಕ್ ಆಗಿಬಿಡುತ್ತೆ. ಯಾಕಂದರೆ ಬೇಗ ಆಗಿಬಿಡುತ್ತೆ. ಬ್ರೆಸ್ಟ್ ಫೀಡಿಂಗಲ್ಲಿ ಇರ್ತಾರಲ್ಲ ಮಕ್ಕಳುಗಳು, ಸೊ ತಾಯಿಗೆ ಏನು ಎಫೆಕ್ಟ್ ಆಗುತ್ತೆ ಅದು ಮಕ್ಳಿಗೂ ಸಹ ಬೇಗ ಇನ್ಫೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ತಾಯಂದಿರು ಡಬಲ್ ಕೇರ್ಫುಲ್ ಆಗಿರ್ಬೇಕು ಈ ಟೈಮಲ್ಲಿ ಅಂತ ಅರ್ಥ. ನೆಕ್ಸ್ಟ್ ಹನ್ನೆರಡನೇ ಪಾಯಿಂಟ್ ಏನಂದರೆ, ನಾವು ಈ ಟೈಮಲ್ಲಿ ಜಾಸ್ತಿ ಮೊಸರು ಬಳಸಬಾರ್ದಂತೆ. ಮೊಸರು ಅಂದರೆ ಮೊಸರು ಬಳಸಬಾರ್ದು ಅಂದರೆ ಮೊಸರು ಬದಲು ಮಜ್ಜಿಗೆ ಜಾಸ್ತಿ ಬಳಸಬೇಕು ಅಂತ ಹೇಳ್ತಾ ಇದ್ದಾರೆ. ಮಜ್ಜಿಗೆ ಬಳಸೋದ್ರಿಂದ ಆಸಿಡಿಟಿ ಬರೋದಿಲ್ಲ, ಮತ್ತು ಜೀರ್ಣಕ್ರಿಯೆ ಸಹ ತುಂಬ ಚೆನ್ನಾಗಾಗುತ್ತೆ. ಸೊ ಅದಕ್ಕೋಸ್ಕರ ಅವರು ಈ ರೀತಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಹದಿಮೂರನೇ ಟಿಪ್ ಏನಂದರೆ, ಐದು ವರ್ಷದ ಒಳಗಿನ ಮಕ್ಕಳಿಗೆ ಇದು ಟಿಪ್ ಇದು. ಅದೇನೆಂದರೆ, ಪ್ರತಿ ಅರ್ಧ ಗಂಟೆಗೊಮ್ಮೆ ಒಂದು ಲೋಟ ನೀರಿಗೆ ಒಂದು ಚಿಟಿಕೆ ಅಯೋಡಿನು ಅಯೋಡಿನ್ ಉಪ್ಪು ಎರಡು ಮಿಕ್ಸ್ ಮಾಡಿ ಅರ್ಧ ಗಂಟೆಗೆ ಒಂದ್ಸಲ ಕೊಡ್ತಾ ಇರಬೇಕಂತೆ. ಸೊ ನಾವು ಒಂದು ಚೊಂಬಷ್ಟು ಮಾಡಿ ಇಟ್ಕೊಂಡ್ಬಿಡೋದು, ನೀರಿಗೆ ಒಂದು ಸ್ವಲ್ಪ ಉಪ್ಪಾಕಿ ಮಿಕ್ಸ್ ಮಾಡಿ ಇಟ್ಕೊಬಿಡೋದು, ಅರ್ಧ ಅರ್ಧ ಗಂಟೆಗೆ ಒಂದ್ಸಲ ಕೊಡ್ತಾ ಇರೋದು. ಸೊ ಇದರಿಂದ ಮಕ್ಕಳಿಗೆ ಡಿಹೈಡ್ರೇಷನ್ ಆಗಲ್ವಂತೆ. ಯಾಕಂದರೆ ಐದು ವರ್ಷದ ಒಳಗಿನ ಮಕ್ಕಳಿಗೆ ಸಾಮಾನ್ಯವಾಗಿ ಡಿಹೈಡ್ರೇಷನ್ ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಹಾಗಾಗಿ ಇವರು ಈ ರೀತಿ ಮಾಡೋದ್ರಿಂದ ಆ ಒಂದು ಪ್ರಾಬ್ಲಮಿಂದ ಆಚೆ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಹದ್ ಹದಿನಾಲ್ಕನೇ ಪಾಯಿಂಟ್ ಏನಂದರೆ, ಈ ಸಮ್ಮರಲ್ಲಿ ಆದಷ್ಟು ತಣ್ಣೀರು ಸ್ನಾನ ತುಂಬ ಒಳ್ಳೆಯದು. ಸೊ ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು ಅಥವಾ ರಾತ್ರಿ ಮಲ್ಕೋಬೇಕಾದ್ರೂ ಸಹ ಮಾಡ್ಬೋದು.
ಮತ್ತು ತಣ್ಣೀರು ಸ್ನಾನ ಮಾಡಬೇಕಾದ್ರೆ ಒಂದು ಸ್ವಲ್ಪ ಪುದೀನ ಪೇಸ್ಟ್ ಇದ್ದರೆ ಪುದೀನ ಎಲೆಗಳನ್ನ ಮಿಕ್ಸಿಲಿ ಹಾಕಿ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋದು. ಇಟ್ಕೊಂಡು ಅದನ್ನು ನಾವು ಸ್ನಾನ ಮಾಡೋ ನೀರಿಗೆ ಒಂದು ಸ್ವಲ್ಪ ಹಾಕೊಂಡು ಮಾಡಿದ್ರೆ ನಮಗೆ ಬಾಡಿಲಿ ಬೆವರು ವಾಸನೆ ಎಲ್ಲ ಕ್ಲೀನ್ ಆಗುತ್ತಂತೆ, ತುಂಬ ಕ್ಲೀನಪ್ ಆಗುತ್ತಂತೆ. ಮತ್ತು ಇನ್ಫೆಕ್ಷನ್ನು ಸಹ ಆಗಲ್ವಂತೆ. ಯಾರಿಗೆ ತುಂಬ ಬೇಗ ಇನ್ಫೆಕ್ಷನ್ ಆಗ್ತಾ ಇರುತ್ತೆ ಅಂಥವರು ಈ ಒಂದು ಮೆಥಡನ್ನ ಫಾಲೋ ಮಾಡ್ಬೋದು. ಬೇರೆಯವರು ಬೇಕಾದ್ರೆ ನಾರ್ಮಲ್ ವಾಟರಲ್ಲಿ ಮಾಡ್ಕೋಬೋದು. ಟೈಮ್ ಇದ್ದರೆ ಅವರು ಸಹ ಈ ಒಂದು ಮೆಥಡನ್ನ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದೇ, ಏನು ತೊಂದರೆ ಏನಿಲ್ಲ. ಓಕೆ ಫ್ರೆಂಡ್ಸ್, ಈ ಎಲ್ಲ ಸಲಹೆಗಳು ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ನಂದು ಮೊದಲಿಂದನೂ ಒಂದು ಅಭ್ಯಾಸ ಏನಂದರೆ, ಯಾವುದೇ ಒಳ್ಳೆಯ ವಿಷಯ ಕೇಳಲಿ ನಾನು ಕೇಳ್ಕೊಂಡು ಸುಮ್ಮನೆ ಅಂತೂ ಇರಲ್ಲ, ಅದನ್ನು ಒಂದು ನಾಲ್ಕು ಜನಕ್ಕಾದರೂ ತಿಳಿಸೇ ತಿಳಿಸ್ತೀನಿ. ಹಾಗಾಗಿ ನನಗೆ ಈ ವಿಡಿಯೋ ಮಾಡಲೇಬೇಕನ್ನಿಸ್ತು, ನಮ್ಮ ವ್ಯೂವರ್ಸ್ಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕಂತ ನಂಗೆ ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದ್ದೀನಿ. ಹಾಗೆ ಹೊಸ್ದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ. ನೆಕ್ಸ್ಟ್ ಮುಂದಿನ ಎಪಿಸೋಡಲ್ಲಿ ಇನ್ನೂ ಒಳ್ಳೊಳ್ಳೆ ವಿಷಯನ ತಿಳ್ಕೊಳ್ಳೋಣ. ಓಕೆ.